ಏನ್ ಬೇಕೋ ಚಾನ್ಸು ಬಿಡಕ್ ಹೋಗ್ಬೇಡಿ. ಮನೆ ಬಾಗಿಲಿಗೆ MLCಗಳು ಬಂದಿದ್ದಾರೆ, ರಾಮಲಿಂಗಾರೆಡ್ಡಿ ಬಂದಿದ್ದಾರೆ, ನಮ್ಮ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲರೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಬಂದು ಅರ್ಜಿ ಕೊಟ್ಟು ನಿಮ್ದು ಏನ್ ವಿಚಾರ ಇದೆ, ಸರ್ವೆ ಆಗ್ಬೇಕಾ, ಪಾಣಿ ಸರಿ ಇಲ್ವಾ, ಖಾತೆ ಸರಿ ಇಲ್ವಾ, ಸೈಟ್ ಇಲ್ವಾ, ಮನೆ ಇಲ್ವಾ, ಪೆನ್ಷನ್ ಇಲ್ವಾ, ಯಾವ್ದಾದ್ರು ಸಾಲ ಬೇಕಾ, ಪೆನ್ಷನ್ ಏನಾದ್ರು ವಿಚಾರ ಆಗಿದ್ಯಾ, ಎಲ್ಲ ಕೇಳ್ಕೊಂಡು ಮನೆ ಬಾಗಿಲಿಗೆ ಬಂದಿದೆ. ನಿಮ್ MLA, ನಾನು ಹಿಂದೆ MLA ಆಗಿದ್ದಾಗ ಪ್ರತಿ ಊರಿಗೂ ಬಂದು ಅಧಿಕಾರಿಗಳು ಕರ್ಕೊಂಡು ಬಂದು ಸರ್ ಇದನ್ನ ತಿರುಗ್ತಿದ್ದೆ. ಈ ರೀತಿ ಹಿಂದೆ MLA, ನಾನು ದಳಕ್ಕೆ ಹೇಳೋದಿಲ್ಲ, ಬಿಜೆಪಿಗೆ ಹೇಳೋದಿಲ್ಲ, ನಾನು ಬಿಟ್ಟು ಹೋದ್ಮೇಲೆ ಈ ರೀತಿ ಯಾರು ಬಂದಿದ್ರ ಇಲ್ಲ ಅನ್ನೋದನ್ನ ನಿಮ್ಗೆ ಬಿಟ್ಬಿಡ್ತೀನಿ. ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ. ನಾನು ಯಾರ ಮೇಲೂ ಕಾಂಪಿಟೇಷನ್ ಮಾಡಕ್ಕೆ ಇಲ್ಲಿಗೆ ನಾನು ಬಂದಿಲ್ಲ. ನಾನು ಬಂದಿರೋದು ನೇರವಾಗಿ ನಮ್ಮೆಲ್ಲ ಮುಖಂಡರು ಇಲ್ಲಿ ಬಂದಿರೋದು ನಿಮ್ಮ ಜೊತೆ ಸಂಪರ್ಕ ಇಟ್ಕೊಂಡು. ಮೊನ್ನೆ ಎಲೆಕ್ಷನ್ ಅಲ್ಲೂ ಕೂಡ ನಾನು ಬರದೇ ಹೋದ್ರು ಕೂಡ ಎಲ್ಲೋ 2-3 ಕಡೆ ಬಂದಿದ್ದೆ. ಹೆಚ್ಚಿಗೆ ಶಕ್ತಿ ಕೊಟ್ಟಿದ್ದೀರಿ. ಬಹಳ ಜನ ನನ್ನ ಹಳೆ ಕ್ಷೇತ್ರದವರು, ನನ್ನ ತಮ್ಮನ ಎಲೆಕ್ಷನ್ ಇದ್ದಾಗ ನೀವೆಲ್ಲ ಬೆಂಬಲವಾಗಿ ನಿಂತ್ಕೊಂಡಿದ್ದೀರಿ. ಅಸೆಂಬ್ಲಿಯಲ್ಲಿ ಬರೀ 17,000 ಓಟ್ ಬಂದಿತ್ತಂತೆ, ಈಗ 85,000 ಓಟ್ ಹಾಕಿದ್ದೀರಿ. ನಿಮ್ ಋಣ ತೀರಿಸಲೇಬೇಕು, ಅದಕ್ಕೋಸ್ಕರ ನಾವೆಲ್ಲ ಬಂದಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ವೇದಿಕೆಯಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿ ಅವರು ಇದ್ದಾರೆ, MLC ನಮ್ಮ ಸ್ಥಳೀಯರು ಇದೇ ಹೋಬಳಿಯವರು ಪುಟ್ಟಣ್ಣವರು ಇದ್ದಾರೆ, ರವಿಯವರು ಇದ್ದಾರೆ, ನಮ್ಮ ಸ್ಥಳೀಯ ಸಂಸ್ಥೆ MLC ಅವರು, ಮಾಜಿ ಶಾಸಕರಾದಂತ ಅಶ್ವಥ್ ಅವರು ಇದ್ದಾರೆ. ಇಂದ ನಮ್ಮ ರಾಜಣ್ಣವರು ಈ ನಮ್ಮ ಗ್ಯಾರಂಟಿ 5 ಗ್ಯಾರಂಟಿ ಇದೆಯಲ್ಲ, ನಿಮ್ಗೆಲ್ಲ 2,000 ಬರ್ತಾ ಇದೆಯಲ್ಲ, ಫ್ರೀ ಬಸ್ ಹೊಡಿತಾ ಇದೀರಲ್ಲ, ಅಕ್ಕಿ 10 ಕೆಜಿ ಬರ್ತಾ ಇದೆಯಲ್ಲ, ಫ್ರೀ ಕರೆಂಟ್ ಬರ್ತಾ ಇದೆಯಲ್ಲ, ಇವಕ್ಕೆಲ್ಲ ನಮ್ಮ ರಾಜಣ್ಣ ರಾಮನಗರದ ಜಿಲ್ಲೆಯ ಅಧ್ಯಕ್ಷರು ಅವರು ಕೂಡ ಬಂದಿದ್ದಾರೆ. ನಮ್ಮ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷರು ಬಂದಿದ್ದಾರೆ, ವಿಜಯದೇವರವರು. ನಮ್ಮ ಪ್ಲಾನಿಂಗ್ ಅಥಾರಿಟಿ ಅಧ್ಯಕ್ಷರು ಇದ್ದಾರೆ, BMICP ಅಧ್ಯಕ್ಷರು ನಮ್ಮ ರಘುರಾಮಣ್ಣರವರು, ವಿಜಯದೇವ್ ಎಲ್ಲ ಕೂಡ ಬಂದಿದ್ದಾರೆ. ಇನ್ನೆಲ್ಲ ಅಧಿಕಾರಿಗಳೆಲ್ಲ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಈಗಾಗಲೇ 3 ಹೋಬಳಿ ಮುಗಿಸಿದ್ದೀನಿ. 3 ಹೋಬಳಿಲಿ ಈಗಾಗಲೇ 4,619 ಜನ ಅರ್ಜಿಗಳನ್ನು ತಂದು ಕೊಟ್ಟಿದ್ದಾರೆ. ಇವತ್ತು ಎಷ್ಟು ಜನ ಅರ್ಜಿಗಳು ಕೊಟ್ಟಿದ್ರೆ ಗೊತ್ತಿಲ್ಲ ನನಗೆ. ಈಗ ಲೆಕ್ಕ ನಾಳೆ ಸಾಯಂಕಾಲ ಬರ್ತದೆ. ಯಾರ್ಯಾರು ಏನೇಂತ ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳಿ ಎಲ್ಲ ಪಟ್ಟಿ ಕೂಡ ಇದೆ. ಈಗಾಗಲೇ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಪೆನ್ಷನ್ ವಿಚಾರಕ್ಕೆ ಸುಮಾರು 60 ಜನ, 69 ಜನ ಕೊಟ್ಟಿದ್ದಾರೆ. ಈಗಾಗಲೇ ಕೆಲವರು ದಾಖಲೆಗಳು ಕೆಲವು ಪಡ್ಕೊಂಡಿದ್ದವರು ಸೇರಿಸಿದ್ದಾರೆ, ಟಿಕ್ ಮಾಡಿದ್ದಾರೆ. ವಯಸ್ಸು ಕಡಿಮೆ ಇದೆ ಅಂತವರು ಅರ್ಜಿ ಕೊಟ್ಟಿದ್ದಾರೆ. ಅರ್ಹ ಇರೋರು ಒಂದಷ್ಟು ಜನ ಈಗಾಗಲೇ ಮಂಜೂರಾತಿ ಕಳೆದ 4 ದಿನದಲ್ಲೇ ಹುಡುಕಿ ಒಂದಷ್ಟು ಜನಕ್ಕೆ ಅರ್ಜಿ ಕೊಡಿ ಮಂಜೂರು ಮಾಡಿದೀವಿ. ಅವ್ರಿಗೀಗ ನಾನು ಕೊನೆಗೆ ಹೋಗ್ಬೇಕಾದ್ರೆ ನಾನೇ ಹಕ್ಕುಪತ್ರ ಕೊಡ್ತೀನಿ. ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ಇಲ್ಲಿ ಹೋಗಿ ಪಕ್ಕದಲ್ಲಿ ಹೋಗಿ ಕೆರೆ ಕುಡಿಯೋ ನೀರು ಸಂಬಂಧಪಟ್ಟಂತದ್ದು, ಕೆರೆ ತುಂಬಿಸುವಂಥದ್ದು, ಇದನ್ನ ಎಲ್ಲಿಯಪ್ಪ ಅದು? ಅಲ್ಲ ಇದೆಯಾ? ಇಲ್ಲಿ ಇಲ್ಲಿ ಚನ್ನಪಟ್ಟಣ ನಮ್ಮ ಗರ್ಕಳ್ಳಿ ಏತ ನೀರಾವರಿ ಯೋಜನೆ ಮತ್ತು ಕೋಡಂಬಳ್ಳಿ ಏರುಕೊಳವೆ ಯೋಜನೆ, ಅದು ಸುಮಾರು 9 ಸಬ್ಸ್ಟೇಷನ್. ಈ ಯೋಜನೆ ರಾಯಕೆರೆ, ಉಜ್ನಳ್ಳಿ, ಬಿವಿಹಳ್ಳಿ ಹಾಗೂ ಇತರೆ ಕೆರೆಗಳಿಗೆ ತುಂಬಿಸಿ ಗರ್ಕಳ್ಳಿ ಏತ ನೀರಾವರಿ ಯೋಜನೆ ಪಂಪ್ ಸೆಟ್ ಹೌಸ್ನಲ್ಲಿ 2 ಪಂಪ್ಗಳನ್ನು ಕೋಡಂಬಳ್ಳಿ ಬ್ರಾಂಚ್ ಪೈಪ್ ಲೈನ್ನಿಂದ ಅಳವಡಿಸುವುದು. ಕಣ್ವ ಕುಡಿಯುವ ನೀರಿನ ಯೋಜನೆಯನ್ನು ಕೋಡಂಬಳ್ಳಿ ಏತ ನೀರಾವರಿ ಕೊಳಗೆ 1995 ಅಂದ್ರೆ 2000 HP ಸಾಮರ್ಥ್ಯವುಳ್ಳಂತ 2 ಪಂಪ್ಗಳನ್ನು ಅಳವಡಿಸುವುದು. ಈಗ ಅದರ ಬಗ್ಗೆ 810 ಮಿಲಿಮೀಟರ್ ವ್ಯಾಸದ ಪೈಪ್ ಮುಖಾಂತರ ಅಳವಡಿಸುವುದು. 2.5 ಕಿಲೋಮೀಟರ್ 200 ಮೀಟರ್ ಡಯಾ ಲೈನ್ ಎಳೆಯುವುದು. ಈಗಾಗಲೇ ಸತ್ಯಗಾಲ ಕಾಮಗಾರಿ ಈಗಾಗಲೇ ಪ್ರಾರಂಭ ಆಗಿದೆ. ಈ ಯೋಜನೆ ಗರ್ಕಳ್ಳಿ ಯೋಜನೆ, ಕಣ್ವ ಯೋಜನೆ ಹಾಗೂ ರಾಮನಗರ ಜಿಲ್ಲೆ ಅವಶ್ಯಕತೆ ಇರುವ ನೀರನ್ನು ಪೂರೈಸಲಿಕ್ಕೆ ಮಾಡಲಾಗಿದೆ. ಈಗೇನ್ ನಾನು ಭೂಮಿ ಪೂಜೆ ಮಾಡಿದ್ದೀನಿ, ಇದು ಒಟ್ಟು 42 ಕೋಟಿ ರೂಪಾಯಿ. ನಾನು ನಮ್ಮ ಸರ್ಕಾರ, ನನ್ನ ಇಲಾಖೆ, DK Suresh ಅವರು ಹಿಂದೆ ಹೇಳಿ ಈ ಕೆಲಸವನ್ನ ಮಾಡಿಸಿದ್ದಾರೆ. ಈಗ ತಾನೇ ಅದಕ್ಕೆ ಹೋಗಿ ನಾನು ಭೂಮಿ ಪೂಜೆಯನ್ನ ಮಾಡಿಬಿಟ್ಟು ನಾನು ಬಂದಿದ್ದೇನೆ. ಇದಲ್ಲದೆ ಸಾವಿರಾರು ಜನ ಅತಿ ಹೆಚ್ಚು ನಮಗೆ ಸೈಟ್ ಇಲ್ಲ, ಮನೆ ಇಲ್ಲ ಅಂತ ಕೇಳಿದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ, ಬಡವರು ಯಾರ್ಯಾರಿಗೆ ಮನೆ ಇಲ್ಲ, ಸುಮಾರು 1996 ಜನ ನನಗೆ ಮನೆ ಇಲ್ಲ ಅಂತ ಕೊಟ್ಟಿದ್ದಾರೆ. 1010 ಜನ ಸೈಟ್ ಇಲ್ಲ ಅಂತ ಅರ್ಜಿ ಕೊಟ್ಟಿದ್ದಾರೆ. ಈಗ ನಾನು 3 ಕಡೆ ಬಂದದ್ದು, ಇಲ್ಲೂ ಎಷ್ಟು ಜನ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ನಾನು ನಮ್ಮ ಎಲ್ಲ ಲೀಡರ್ಗಳಿಗೆ ಹೇಳಿದ್ದೀನಿ, ನಮ್ಮ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ನಿಮಗೂ ಹೇಳ್ತಾ ಇದ್ದೀನಿ, ಊರಿನ ಪಕ್ಕ ಯಾರೇ ಜಮೀನು, ಸರ್ಕಾರಿ ಜಮೀನಿದ್ರೆ ಪರವಾಗಿಲ್ಲ, ಸರ್ಕಾರಿ ಜಮೀನಿಲ್ಲ ಅಂದ್ರೆ ನಾನೇ ಕಾಸು ಕೊಟ್ಬಿಟ್ಟು ಸರ್ಕಾರದ ಬೆಲೆ ಕೊಟ್ಬಿಟ್ಟು ಖರೀದಿ ಮಾಡಿ ಎಲ್ಲ ಬಡವರಿಗೂ ಸೈಟ್ ಹಂಚುವಂತ ಕೆಲಸವನ್ನ ಮಾಡ್ಕೊಡ್ತೇನೆ.
ಅದಾದ ಮೇಲೆ ಮನೆಗಳು ಕೂಡ ಮಂಜೂರಾತಿಯನ್ನು ಮಾಡಿಕೊಡ್ತೇವೆ. ಯಾರಿಗೆ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಬೇರೆ ನಮ್ಮ ಗೃಹಲಕ್ಷ್ಮಿ ಇರ್ಬೋದು. ಗೃಹಲಕ್ಷ್ಮಿ ತಾಯಿ ಎಲ್ಲರಿಗೂ ಬರ್ತಾ ಇದೆಯಾ? ಬರೋರೆಲ್ಲ ಕೈ ಎತ್ತಿ. ಗೃಹಲಕ್ಷ್ಮಿ 2000 ಬರ್ತಾ ಇಲ್ವಾ? ಏನೇ ಬರ್ತಾ ಇಲ್ಲ ಅಂತವ್ರೆ? ಈ ತಿಂಗಳು ಬಂದೇ ಬರ್ತದೆ ದುಡ್ಡು. ಒಂದೇ ಸತಿ 2 ತಿಂಗಳು ಹಾಕ್ಲಿಲ್ವ ನಾವು ಎಲೆಕ್ಷನ್ ಮುಂಚಿತಕ್ಕೆ? ಬರ್ತದೆ. ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದೀರಾ? ಅಕ್ಕಿ 5 ಕೆಜಿ, ಅಕ್ಕಿ 5 ಕೆಜಿ ದುಡ್ಡು, ಫ್ರೀ ಕರೆಂಟು, ಕರೆಂಟು ಏನ್ರಿ ಗಂಡಸರು ಕರೆಂಟು ಎಲ್ಲ ಕಟ್ತಾವ್ರಂತೆ. ಓಕೆ ನೋಡಿ, ಈ ತಿಂಗಳು ಬರೋದಕ್ಕೆ ಅಲ್ಲೇ ಗಲಾಟೆ ಮಾಡ್ತಾವ್ರೆ. 5 ವರ್ಷದಿಂದ ಯಾರು ಬಂದಿರಲಿಲ್ಲ ನಿಮ್ಮ ಊರಲ್ಲಿ ಹಿಂಗ್ ಕೇಳಕ್ಕೆ, ಯಾಕೆ ಗಲಾಟೆ ಮಾಡಿಲ್ಲ ನೀವು? Don't worry, ಮಾತು ಕೊಟ್ಟಿದ್ದೀವಿ, ನನ್ನ ಮಾತು ಖಚಿತ, ಅದು ನಿಶ್ಚಿತ. ಗ್ಯಾರಂಟಿ ಕಾರ್ಡ್ ಹಂಚಿದ್ದೆ, ಅದ್ರ ಪ್ರಕಾರ ಎಲ್ಲರೂ ಕೂಡ ಸುಮಾರು 60,000ಕ್ಕೂ ಹೆಚ್ಚು ಕುಟುಂಬಗಳಿಗೆ, ಮನೆ ಯಜಮಾನರಿಗೆ ಏನ್ ನಮ್ಮ ಗಲಾಟೆ ಮಾಡ್ಬಿಟ್ರು, ಅತ್ತೆ ಸೊಸೆ ತಂದಿಕ್ಬಿಟ್ರು, ಅಕ್ಕ ತಂಗಿ ತಂದಿಕ್ಬಿಟ್ರು ಅಂತ, ತಾಯಿ ಮಗಳು ತಂದಿಕ್ಬಿಟ್ರು ಅಂತ ಎಲ್ಲರೂ ಜಗಳ ಆಯ್ತಾ? ನೀವೇ ತೀರ್ಮಾನ ಮಾಡ್ಕೊಂಡ್ರಿ, ನೀವೇ ತಂದ್ರಿ, ನೀವೇ ಕೊಟ್ರಿ, ನಿಮ್ಗೆ ಅಕೌಂಟ್ಗೆ ಬರ್ತಾ ಇದೆ. ಯಾರ್ಯಾರು ಲಂಚ ಕೊಟ್ಟಿದ್ದೀರಾ? ಯಾರಿಗೂ ಲಂಚ ಇಲ್ಲ. ಕರೆಂಟ್ಗೂ ಲಂಚ ಇಲ್ಲ, ಅಕ್ಕಿಗೂ ಲಂಚ ಇಲ್ಲ, 2000ಕ್ಕೂ ಲಂಚ ಇಲ್ಲ, ಬಸ್ಗೂ ಲಂಚ ಇಲ್ಲ. ಎಲ್ಲಿ ಬೇಕಾದ್ರೂ ಬಸ್ ಹತ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು. ಮಗಳ ಮನೆಗೆ ಹೋಗಿ, ಯಾರ ಮನೆ ನೆಂಟರ ಮನೆಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಕೋರ್ಟ್ಗೆ ಹೋಗಿ, ಎಲ್ಲಿಗೆ ಬೇಕಾದ್ರೂ ಹೋದ್ರು ನೀವು ಪ್ರಯಾಣ ಮಾಡ್ಬೋದು. ಇಂತಹ ಕೆಲಸ ನಾವು ಮಾಡಿದ್ವಿ. ಈಗ ತಮ್ಗೆ ಹೇಳೋದಿಷ್ಟೇ, ಇನ್ನೇನೇ ಸಮಸ್ಯೆ ಇರಲಿ, ರೆವಿನ್ಯೂ ಇಲಾಖೆ ತಹಶೀಲ್ದಾರ್ ಹತ್ರ ಇರಲಿ, ವಿಲೇಜ್ ಅಕೌಂಟ್ ಇರಲಿ, ರೆವಿನ್ಯೂ ಇನ್ಸ್ಪೆಕ್ಟರ್, ಯಾರು 1 ರೂಪಾಯಿ ಖಾತೆ ಮಾಡ್ಲಿಕ್ಕೆ, ಯಾರು ಅಳತೆ ಮಾಡ್ಲಿಕ್ಕೆ ಒಬ್ರು 10 ರೂಪಾಯಿ ಲಂಚ ಕೊಡದೆ ಆ ಕೆಲಸ ಮಾಡಿಸ್ಕೊಡಂತ ಜವಾಬ್ದಾರಿ ನಂದು. ಆದ್ರೆ ದಾಖಲೆ ಕರೆಕ್ಟ್ ಆಗಿರ್ಬೇಕಷ್ಟೇ. ಅದಕ್ಕೆ ಒಂದು ಆಂದೋಲನ ರೀತಿಯಲ್ಲಿ ಮಾಡ್ತೀನಿ. ಈಗಾಗಲೇ ಚೀಫ್ ಮಿನಿಸ್ಟರ್ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲೆಲ್ಲಿ ಕೆಲಸ ಆಗ್ಬೇಕೋ, ಕೆಲವರೆಲ್ಲ ನನ್ಗೆ ಅಲ್ಲಿ ಕೊಟ್ಟೆ, ಯಾರೋ ನಮ್ಮೂರಿಗೆ ರೋಡ್ ಆಗ್ಬೇಕು ಸ್ವಾಮಿ, ನಮ್ಮೂರಲ್ಲಿ ಚರಂಡಿ ಆಗ್ಬೇಕು ಸ್ವಾಮಿ, ಅರ್ಧ ಹೋಗಿದೆ ಅಂತ ಯಾರೋ ಅರ್ಜಿ ಕೊಟ್ಟ, ಅಲ್ಲಿ ಕೊಟ್ಟು ಬರ್ಸು ಅಂತ ಹೇಳಿದೆ. ಸೊ ಈಗ ಬರ್ತೀನಿ ನಿಮ್ಮ ಹತ್ರ, ಯಾರು ಅಲ್ಲಿ ಕೊಟ್ಟಿದ್ರೆ ಸಾಕು, ಕೊಡದೆ ಹೋದ್ರೆ ನಾನು ಇಸ್ಕೋತೀನಿ. ಅಲ್ಲಿ ಕೊಟ್ರೆ ಏನಪ್ಪಾ ಅಂದ್ರೆ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಅದು ಬಹಳ ಒಳ್ಳೇದು. ಎಂಡಾರ್ಸ್ಮೆಂಟ್ ನಿಮ್ಮ ಹತ್ರ ಇಟ್ಕೊಂಡ್ರೆ ಬಹಳ ಒಳ್ಳೇದು, ನಮ್ ದಾಖಲೆ ಇರ್ತದೆ. ಆ ಸ್ವೀಕೃತ ಅರ್ಜಿ ನಾನು ಕೊಡಕ್ ಹೋಗ್ಬೇಡಿ, ಬೇರೆ ಇದ್ರೆ ಬೇಕಾದ್ರೆ ಕೊಡಿ. ಮಿಕ್ಕಿದೆಲ್ಲ ಅಲ್ಲೇ ಇದ್ದಷ್ಟು ಅಲ್ಲೆಲ್ಲ ಕೂತ್ಕೊಂಡು ಈಗೂ ಎಲ್ಲ ಬರ್ಸ್ತಾ ಇದ್ದಾರೆ. ರಾತ್ರಿ 7 ಗಂಟೆ 8 ಗಂಟೆ ಆಗಲಿ ಎಲ್ಲ ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡುವಂತ ಕೆಲಸನ ನಾನು ಮಾಡ್ತೇನೆ. ಇದು ಗಮನದಲ್ಲಿರಲಿ.